Good morning. ಹೋಗ್ಬರೋಣ ಬನ್ನಿ. ನಾನು ಡೈಲಿ ಬರ್ತೀನಿ ತಾನೇ, ಯಾಕೆ ಬೊಗಳ್ತೀರಾ? ಬರ್ತಾ ಇದ್ದೀನಲ್ಲ ನಾನು ಡೈಲಿ. ರಿಲ್ಯಾಕ್ಸ್. ನಾನು ರಿಲ್ಯಾಕ್ಸ್ ಆಗಿದ್ದೀನಿ, ನೀವು ರಿಲ್ಯಾಕ್ಸ್ ಆಗಿರಿ. Okay okay. ಅಯ್ಯೋ, ಇವತ್ತು ನಾಯಿಗೆ ಆಮ್ಲೆಟ್ ಮಾಡಿ ತೊಗೊಂಬರೋಣ ಅಂತ ಅಂದ್ಕೊಂಡೆ, ಮರ್ತೇ ಹೋಯ್ತು ಬಿಡಿ. ನಾನೇ ನಾ ಮೊಟ್ಟೆ ತಿನ್ನಲ್ಲ, ನಾಳೆ ಆದರೂ ತೊಗೊಂಬರ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಮೆಸೇಜ್ ಮಾಡಿದರು, ರಂಜು ಸಂತುಗೌಡ ಅಂತ. ಮೂರ್ತಿ ಶೋಧನೆ ಅಂತ ಹೇಳ್ಬಿಟ್ಟು ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಈಟ್ ರಾಜ ಮೈಸೂರು ಅಂತ. Thank you so much, ನೀವು ಕಳಿಸಿದ್ದು ತುಂಬ ಒಳ್ಳೇದಾಯಿತು. ಯಾಕಂದ್ರೆ ನಾನು ಹುಡುಕ್ತಾ ಇದ್ದೆ. ಮೊನ್ನೆ ನಾನು ತೋರಿಸಿದ್ನಲ್ಲ, ಆಲದ ಮರ ಇದೆಯಲ್ಲ, ಅರಳಿ ಮರ ಇದೆಯಲ್ಲ, ಅಲ್ಲಿ ದೇವ್ರ ಫೋಟೋಗಳನ್ನೆಲ್ಲ ತಂದು ತಂದು ಎಲ್ಲ ತುರುಕ್ತಾ ಇದ್ದಾರೆ. ಆ ಮರಕ್ಕೆ ಉಸಿರಾಡೋಕ್ಕೂ ಜಾಗ ಇಲ್ಲ, ಓಕೆನಾ? ಆ ರೀತಿ ಮಾಡ್ತಾ ಇದ್ದಾರೆ. ಅದು ಬೇಜಾರಾಯಿತು. ಅದಕ್ಕೆ ಇವಾಗ ಪ್ರಾಪರ್ ರೈಟ್ ಪೇಜ್ ಒಂದು ಸಿಕ್ಕಿದೆ. ನೋಡಿ, ಈ ರೀತಿ ನಾನು ಒಬ್ಬಳೇ ಎಲ್ಲ ರಿಸರ್ಚ್ ಮಾಡಬೇಕು, ಹುಡುಕಬೇಕು, ಮಾಡಬೇಕು ಅಂದರೆ ಕಷ್ಟನೇ. ನೀವೆಲ್ಲ ಕೈ ಜೋಡಿಸೋದು ಅಂದರೆ ಹೀಗೆ. ನಾನು ಅವರಿಗೆ ಕಾಂಟ್ಯಾಕ್ಟ್ ಮಾಡಿದ್ದೀನಿ, ಅವ್ರ ನಂಬರ್ ಕಳಿಸಿದ್ದಾರೆ. ಈಗ ಮುಂದಿನ ಏನೇ ಅಪ್ಡೇಟ್ಸ್ ಇದ್ದರೂ ನಾನು ಶೇರ್ ಮಾಡ್ಕೊತೀನಿ. ಏನು ಗೊತ್ತಾ, ಈ ಹಂಡ್ರೆಡ್ ಡೇಸ್ನ ಚಾಲೆಂಜ್ ವ್ಲಾಗ್ಸ್ ಮಾಡ್ತಾ ಇದ್ದೀನಲ್ಲ, ಇದು ಹಂಡ್ರೆಡ್ ಡೇಸ್ ಇಂಪಾರ್ಟೆಂಟ್ ಅಲ್ಲ, ಈ ಪ್ರೋಸೆಸ್ ಇದೆ ಅಲ್ಲ, ಇದು ಇಂಪಾರ್ಟೆಂಟ್. ಯಾವುದು ಕೂಡ ಸ್ಕ್ರಿಪ್ಟೆಡ್ ಅಲ್ಲ, ಇವತ್ತು ಹೀಗೆ ನಡಿಬೇಕು ಅಥವಾ ಹಾಗಾಗಬೇಕು ಅದೇನೂ ಇಲ್ಲ. ಇವತ್ತಿನ ದಿನ ಹೇಗಿರುತ್ತೆ ಅದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಟೈಮ್ ಈಗ ಒಂದು ಐದೂವರೆ ಆಗ್ತಾ ಬಂದಿದೆ. ಇನ್ನೂ ಇಲ್ಲಿ ಕತ್ಲೇನೇ ಇದೆ, ಸ್ವಲ್ಪ ಬೆಳಕಾಗಬೇಕು. ನಾನು ಸ್ವಲ್ಪ ಹೊತ್ತು ಇಲ್ಲಿ ಕುತ್ಕೊತೀನಿ ಆರಾಮ್ಸೆ. ಈ ಗೇಟ್ ಇದೆ ಅಲ್ಲ, ಈ ಕೆರೆ ಇದೆ ನೋಡಿ ಎಂಟ್ರೆನ್ಸ್, ಆ ಗೇಟ್ನ ಇನ್ನು ಎಂಟ್ರೆನ್ಸಲ್ಲೇ ಇದ್ದೀವಿ, ಇನ್ನು ಅಲ್ಲಿಂದ ಮುಂದೆ ಹೋಗಿಲ್ಲ. ಯಾಕಂದರೆ ಕಸ ಅಷ್ಟು ಇದೆ, ಒಂದಷ್ಟು ಕಸ ಒಳಗಿದೆ, ಅದನ್ನು ಗ್ಲೌಸಿಂದನೇ ಎಳಿಬೇಕು. ಯಾಕಂದರೆ ಆ ಕಸ ತುಂಬ ದಿನದಿಂದ ಅಲ್ಲಿರುತ್ತಲ್ವಾ, ಸ್ಮೆಲ್ ಬರ್ತಾ ಇದೆ, ಅದು ವಾಮಿಟ್ ಬರುವಷ್ಟು ಸ್ಮೆಲ್ ಬರುತ್ತೆ. ಅದಕ್ಕೆ ಅದನ್ನು ನಾನು ಮುಟ್ಟಕ್ಕೆ ಹೋಗ್ತಿಲ್ಲ, ಮೇಲೆ ಇರೋ ಕಸ ಮಾತ್ರ ತೆಗಿತಾ ಇದ್ದೀನಿ. ಈ ವ್ಲಾಗ್ ನೋಡಿ ಬೇರೆ ಬೇರೆ ಕಡೆ ಕರ್ನಾಟಕದಲ್ಲಿ ಅಥವಾ ಬೇರೆ ಬೇರೆ ಕಡೆ ಎಲ್ಲೇ ಇದ್ರು ಈ ಭೂಮಿ ಮೇಲೆ ಈ ನೇಚರ್ ಜೊತೆಗೆ ನಾವಿದ್ದೀವಲ್ವಾ, ಒಂದು ನಾಲ್ಕು ಜನ ಆದರೂ ಅದನ್ನು ಫಾಲೋ ಮಾಡಿದ್ರು ಸಾರ್ಥಕತೆ. ಯಾರೋ ಹೇಳ್ತಾ ಇದ್ರು ವ್ಯೂಸ್ಗೋಸ್ಕರ ಮಾಡ್ತಾ ಇದ್ದೀರಾ ಅಂತ. ಇಂಥ ವ್ಲಾಗ್ಸಿಗೆ ವ್ಯೂಸ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಜನಕ್ಕೇನೆಂದರೆ ಮಸಾಲ ಬೇಕು, ಯಾರಾದರೂ ಒಬ್ಬರು ಜಗಳ ಮಾಡಬೇಕು, ಹೊಡ್ಕೋಬೇಕು, ಕೆಟ್ಟದಾಗಿ ಮಾತಾಡಬೇಕು, ಅಂಥ ವ್ಲಾಗ್ಸ್ಗಳಿಗೆ ಮಾತ್ರ ವ್ಯೂಸ್ ಬರೋದು. ಈ ರೀತಿ ಒಳ್ಳೊಳ್ಳೆ ಕಾನ್ಸೆಪ್ಟಿಗೆಲ್ಲ ವ್ಯೂಸು ಬಹಳ ಕಡಿಮೆ. ಈಗ ಬರ್ತಾ ಇದೆಯಲ್ಲ ವ್ಯೂಸ್ ಎರಡು ಸಾವಿರ, ಮೂರು ಸಾವಿರ ಅಥವಾ ಐದು ಸಾವಿರ ಅಥವಾ ಹತ್ತು ಸಾವಿರದೊಳಗೆ ಏನು ವ್ಯೂಸ್ ಬರ್ತಾ ಇದೆ, ಅವ್ರು ವ್ಯೂಸ್ ಕೊಡ್ತಾ ಇದ್ದಾರೆ ಅಂದರೆ ಅದರ ಅರ್ಥ ಅವ್ರು ನನ್ನನ್ನು ಇವಳೇನು ಮಾಡ್ತಾ ಇದ್ದಾಳಂತ ಫಾಲೋ ಅಪ್ ಮಾಡ್ತಿದ್ದಾರೆ, ಅಭಿಮಾನ ಇಟ್ಕೊಂಡಿದ್ದಾರೆ, ಗೌರವ ಇಟ್ಕೊಂಡಿದ್ದಾರೆ, ಅವರು ಫಾಲೋ ಮಾಡ್ತಾ ಇದ್ದಾರೆ. ಎಲ್ಲ ರೀತಿ ಜನಗಳಿದ್ದಾರೆ. ತುಂಬ ಜನಕ್ಕೆ ಇದು ಬೋರಿಂಗ್ ವ್ಲಾಗು, ನಾನು ಒಪ್ಕೊಳ್ತೀನಿ. ಯಾಕಂದರೆ ದಿನ ಹೇಳೋದಂತೆ ಬರೋದಂತೆ ಈ ರೀತಿ ವ್ಲಾಗ್ ಮಾಡೋದಂತೆ ಇದು ಬೋರಿಂಗೇ, ಅದರಲ್ಲಿ ನೋ ಡೌಟ್. ಆದರೂ ನೀವು ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಇದಿಷ್ಟು ವ್ಯೂವರ್ಸೇ ಆ್ಯಕ್ಚುಲಿ ನನ್ನ ನಿಜವಾದ ಸಪೋರ್ಟರ್ಸ್. ಈ ಚಾನಲಲ್ಲಿ Sonu The Sanchari ಚಾನಲ್ನ ಬೆಳೆಸ್ತಾ ಇರೋದೇ ಈ ವ್ಯೂವರ್ಸ್. ಒಂದೇ ಸಲ ವೀಡಿಯೋಗೆ ತುಂಬ ವ್ಯೂಸ್ ಬರುತ್ತಲ್ಲ, ಅವರೆಲ್ಲ ಇಂಟ್ರೆಸ್ಟಿಂಗ್ ವ್ಲಾಗಿಗೆ ವೆಯ್ಟ್ ಮಾಡ್ತಿರ್ತಾರೆ, ಕೆಲವರು ಟ್ರಾವೆಲ್ ವ್ಲಾಗಿಗೆ ವೆಯ್ಟ್ ಮಾಡ್ತಿರ್ತಾರೆ, ಕೆಲವರಿಗೆ ಅಡ್ವೆಂಚರಸ್ ವ್ಲಾಗ್ಸ್ಗಳು ಇಷ್ಟ ಆಗುತ್ತೆ. ಬಟ್ ನೀವು ಈಗ ನನ್ನ ನೋಡ್ತಾ ಇದ್ದೀರಲ್ಲ ಡೈಲಿ, ಆ್ಯಕ್ಚುಲಿ ನೀವೇ ಈ ಚಾನಲ್ನ ಫೌಂಡೇಶನ್. ನಾಲ್ಕೈದು ತಿಂಗಳು ನಾನು ರೆಗ್ಯುಲರಾಗಿ ಇರಲೇ ಇಲ್ಲ. ಯಾವಾಗ ಟೈಮ್ ಸಿಗ್ತಾಯಿತ್ತು ಆವಾಗ ನಾನು ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಿದ್ದೆ. ಇವಾಗ ಆ ಟೈಮ್ನ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಇದು ಹೊಸ ಪ್ರಾಜೆಕ್ಟ್ ಅಲ್ವಾ, ಸೊ ನಾನು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಕೊಡಲೇಬೇಕಿತ್ತು, ಅದು ಧರ್ಮ. ಯಾಕಂದರೆ ಅವ್ರು ನನಗೆ ಪೇ ಮಾಡ್ತಾ ಇದ್ದಾರೆ, ಸ್ಯಾಲ್ರಿ ಕೊಡ್ತಿದ್ದಾರೆ ಅಂದಮೇಲೆ ನಾನು ಕೆಲಸ ಮಾಡಬೇಕು. ಸೊ ಅದಕ್ಕೋಸ್ಕರನೇ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡೋಣ, ವ್ಲಾಗ್ ಎಲ್ಲ ಆಮೇಲೆ ಮಾಡೋಣ ಅಂತ ನಾನು ವರ್ಕ್ ಲೈಫಲ್ಲಿ ಬ್ಯುಸಿ ಇದ್ದೆ. ಬ್ಯುಸಿ ಇದ್ದಿದ್ದಕ್ಕೂ ಸಾರ್ಥಕತೆ, ಯಾಕಂದರೆ ಎಲ್ಲೂ ಟೈಮ್ ವೇಸ್ಟ್ ಆಗಿಲ್ಲ, ಒಳ್ಳೆ ಇಂಪ್ಯಾಕ್ಟ್ ಬಂದಿದೆ ಪ್ರೋಗ್ರಾಮಲ್ಲಿ, ನನ್ನ ಲೈಫಲ್ಲಿ, ಮಕ್ಕಳಲ್ಲೂ ಮತ್ತು ಕಮ್ಯುನಿಟಿಯಲ್ಲೂ ಬಂದಿದೆ. ಸೊ ಇದು ಸಮಾಚಾರ. ಇದೆಲ್ಲ ಈಗ ಡೈಲಿ ವ್ಲಾಗ್ ಮಾಡ್ತಿರೋದ್ರಿಂದ ಶೇರ್ ಮಾಡ್ಕೊತಾ ಇದ್ದೀನಿ. ಅಷ್ಟು ದಿನ ವ್ಲಾಗ್ ಹಾಕದೇ ಇದ್ರೂ ಇಷ್ಟು ಜನ ವ್ಯೂವರ್ಸ್ ಇವಾಗಲೂ ಎವ್ರಿ ಡೇ ಯಾವುದೇ ವ್ಲಾಗ್ ಹಾಕಲಿ ನೋಡ್ತಿದಾರಂದರೆ ಸೇಮ್ ಮೈಂಡ್ ಸೆಟ್ನ ವ್ಯೂವರ್ಸ್ಗಳು ಸೇಮ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಏನೇ ನಾನು ಥಾಟ್ ಶೇರ್ ಮಾಡಿಕೊಂಡ್ರು ಬೇಗ ಕನೆಕ್ಟ್ ಆಗ್ತೀರಾ. So thank you so much. ಮತ್ತೇನು ಗೊತ್ತಾ, ನಮ್ಮ ಈ ಚಾನಲಲ್ಲಿ ಒಂದು ಲಕ್ಷದ ನಾಲ್ಕು ಸಾವಿರ ಜನ ಇದ್ದಾರೆ ಈ ಚಾನಲಲ್ಲಿ. ಸೊ ಎಲ್ಲ ವ್ಯೂವರ್ಸ್ನ ಒಂದೊಂದು ಟೇಸ್ಟ್ ಇರುತ್ತೆ, ಒಂದೊಂದು ರೀತಿ ವ್ಲಾಗ್ಸ್ ನೋಡೋಕೆ ಇಷ್ಟಪಡ್ತಾರೆ. ಸೊ ಈ ರೀತಿ ಎಲ್ಲ ವ್ಯೂವರ್ಸ್ ಇರ್ತಾರೆ. ಆದರೂ ಕೂಡ ಈ ವ್ಲಾಗ್ಸ್ ಡೈಲಿ ನಾನು ಈ ವ್ಲಾಗ್ ಏನು ಹಾಕ್ತಾ ಇದ್ದೀನಿ ಇದನ್ನು ನೋಡ್ತಿರೋರಿಗೆ ಒಂದು ಬಿಗ್ thanks. ಅದರಲ್ಲೂ ಈ ರೀತಿ ಏನಾದರೂ ಹೇಳಿದಾಗ ಇನ್ಸ್ಟಾಗ್ರಾಮಲ್ಲಿ ಪಿಂಗ್ ಮಾಡ್ತೀರಾ, ಇಂಥ ಇಂಥ ಕಡೆ ನೀವು ಟ್ರೈ ಮಾಡಿ ಅಂತ, ಅವರಿಗಂತೂ ದೊಡ್ಡ thanks. ಈ ಮರ ಹತ್ರನೂ ನೋಡಿ ಒಂದು ಫೋಟೋ ಇಟ್ಟಿದ್ದಾರೆ. ಇದು ತುಂಬ ದಿನದಿಂದ ಇಲ್ಲಿದೆ ನೋಡಿ, ಹಿಂಗಿಟ್ಟು ಹೋಗ್ಬಿಟ್ಟಿದ್ದಾರೆ ಆಯಿತಾ. ಸೊ ಈಗ ನಾವು ಶುರು ಮಾಡೋಣ, ಸ್ವಲ್ಪ ಮಟ್ಟಿಗೆ ಬೆಳಕಾಗಿದೆ, ಶುರು ಮಾಡೋಣ. ಹೋಗ್ಬೋದು, ನಾನು ಕೆಳಗೆ ಏನು ಪ್ರಾಬ್ಲಮ್ ಇಲ್ಲ, ಬನ್ನಿ. ಈಗ ನಾನು ಆದಷ್ಟು ಡ್ರೈ ವೇಸ್ಟೇಜ್ನೇ ತೆಗಿತೀನಿ, ಯಾಕಂದರೆ ನನ್ನ ಹತ್ರ ಗ್ಲೌಸ್ ಇಲ್ಲ. ಗ್ಲೌಸ್ ತರೋಣ ಅಂತ ಹೋದರೆ ಮೆಡಿಕಲ್ ಗ್ಲೌಸು ಮತ್ತು ಟೈಮ್ ಸಿಗಲ್ಲ, ಅದು ಇದು ಪ್ರಾಬ್ಲಮ್ ಆಗ್ತಾಯಿದೆ. ಗೊತ್ತು, ನಾನು ರೀಸನ್ ಕೊಡ್ತಾ ಇದ್ದೀನಿ. ಊರಲ್ಲಿ ಗ್ಲೌಸ್ ಇದೆ, ಅಮ್ಮ ತೊಗೊಂಬಂದು ಇಟ್ಟಿದ್ದಾರೆ. ಇನ್ನೊಂದು ಎರಡು ದಿನ, ಇಲ್ಲಿಂದ ಇವತ್ತು ಸೋಮವಾರ, ಥರ್ಸ್ಡೇ ನಾವು ಹೋಗ್ತೀವಿ, ಇನ್ನೊಂದು ಎರಡು ದಿನ, ಓಕೆನಾ. ನೋಡಿ ಆ್ಯಕ್ಚುಲಿ ಮೇಯ್ನು ದಡ ಅಲ್ಲಿದೆ, ನಾನು ಸ್ವಲ್ಪ ಕೆಳಗೆ ಬಂದಿದ್ದೀನಿ. ಇಲ್ಲಿದೆ ನೋಡಿ ಈ ರ್ಯಾಪರ್ಸು, ಇದು ಇದೆಲ್ಲ ಇವಾಗ ಡ್ರೈ ಕಸನೇ ಇಲ್ಲಿದೆ ನೋಡಿ. ಇನ್ನು ಈ ಕಡೆ ಪ್ಲಾಸ್ಟಿಕ್ಸ್ ಎಲ್ಲ ಇದೆಲ್ಲ, ಇದಕ್ಕೆಲ್ಲ ನಾನು ಗ್ಲೌಸ್ ಹಾಕೊಂಡ್ಲೇಬೇಕು ಆ್ಯಂಡ್ ಮಾಸ್ಕ್ ಹಾಕಬೇಕು. ಹೀಗೇ ಹೋಗ್ಬೇಕು ನಾವು, ಹೀಗೇ ಹೋಗಿ ಇಷ್ಟು ದೊಡ್ಡ ಕೆರೆ ಯಾವಾಗ ರೀಚ್ ಆಗ್ತೀನಿ ಗೊತ್ತಿಲ್ಲ. ಈ ಹಂಡ್ರೆಡ್ ಡೇಸಲ್ಲಿ ಆಗುತ್ತಾ ಅಥವಾ ಅದಕ್ಕಿಂತ ಜಾಸ್ತಿ ಆಗುತ್ತಾ ಗೊತ್ತಿಲ್ಲ. ಬಟ್ ಆರಂಭ ಅಂತೂ ಇಲ್ಲಿಂದ ಮಾಡಿದ್ದೀನಿ.
ಶುರು ಹಚ್ಕೊಳ್ಳೋಣ. ಈಗ ನಾನು ಸದ್ಯಕ್ಕೆ ಈ ಕಸನೇ ತೆಗೆಯೋದು.
A few moments later.
ಹಾಂ, ನಂಬ್ತೀರಾ ನೀವು? ಚಿಕ್ಕ ಚಿಕ್ಕ ರ್ಯಾಪರ್ಸ್ಗಳು ನೋಡಿ ಇಷ್ಟು ಸಿಕ್ಕಿದೆ. ಇನ್ನೂ ಸಿಗುತ್ತೆ, ಇನ್ನೂ ಇದೆ. ಇನ್ನು ನಾನು ಹೀಗೆ ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಹೀಗೆ ಈ ರೀತಿ ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೂ ಇದೆ, ಆಯಿತಾ? ಇನ್ನು ಜಸ್ಟ್ ಇದು ಇಲ್ಲಿಂದ ಕ್ಲೀನ್ ಮಾಡಿರೋದು ಇಷ್ಟೇ. ಇಷ್ಟು ದಿನ ಗಾಡಿ ಇಲ್ಲಿ ನಿಲ್ಲಿಸ್ತಾ ಇದ್ರು, ಇವತ್ತು ಗಾಡಿ ಅಲ್ಲಿದೆ. ಕಸದ ಗಾಡಿ ಯಾಕಲ್ಲಿ ನಿಲ್ಲಿಸಿದಾರೆ ಗೊತ್ತಿಲ್ಲ, ಆದರೆ ಕಸ ತುಂಬಿ ಹೋಗಿದೆ. ಈ ಕಸ ಎಲ್ಲ ಹಾಕೋದು ನಾವು ಇವಾಗ? ಈ ಕವರ್ ನನಗೆ ಬೇಕು, ಯಾಕಂದ್ರೆ ನನ್ನ ಹತ್ರ ಬೇರೆ ಯಾವುದು ಇಲ್ಲ. ಮೇಲೆ ಹಾಕಬೇಕಲ್ಲ. ಇಲ್ಲೊಂದು ಮರ ಇದೆ, ಈ ಮರ ಹತ್ರನೂ ಫೋಟೋಸ್ ಇಟ್ಟಿದ್ದಾರೆ ನೋಡಿ. ಒಂದಿನ ಇದೇ ಕೆಲಸ ಆಗುತ್ತೆ ನನಗೆ. ಇಲ್ಲಿ ನೋಡಿ, ಇಲ್ಲೂ ಫೋಟೋಸ್ಗಳು ಇಟ್ಟಿದ್ದಾರೆ. ಆ ದೊಡ್ಡ ಮರ ಅಂತ ಹೇಳಿದ್ನಲ್ಲ ನೋಡಿ, ಇದೇ ಮರ ಹತ್ರ ತುಂಬ ಫೋಟೋಸ್ಗಳು ಸಿಗುತ್ತೆ. ಫಸ್ಟು ನಾನು ಈಟ್ ರಾಜ ಮೈಸೂರು ಅವರ ಪ್ರಾಪರ್ ಕಾಂಟ್ಯಾಕ್ಟ್ ಮಾಡಿ ನೋಡಿ, ಮರ ಸುತ್ತ ಫೋಟೋಸ್ ಇದೆ, ಆಯಿತಾ? ನೋಡಿ, ಸಿ ಅಲ್ಲಿ ಮೇಲೆ ಹತ್ತು ತೆಗಿಬೇಕು, ಹತ್ತುತ್ತೀನಿ. ಸೊ ಈ ರೀತಿ ಇದೆ. ಆ್ಯಂಡ್ ಇಲ್ಲೂ ಕೂಡ ನೋಡಿ ಎಲ್ಲ ಫೋಟೋಸ್ ಇದು. ಸಿ ಬರೋಣ ಒಂದಿನ ಇಲ್ಲೇ ಬಂದು ಫುಲ್ ಕ್ಲೀನ್ ಮಾಡೋಣ ಅಂತೆ. ಇದು ಅದರಲ್ಲೇ ಹಾಕಿ. ಒಬ್ರದ್ದು ರೀಲ್ ನೋಡಿದೆ, ತುಂಬ ಚೆನ್ನಾಗಿ ಹೇಳಿದ್ದಾರೆ. ಫ್ರೂಟ್ಸನ್ನ ಜ್ಯೂಸ್ ಮಾಡಿ ತಿನ್ಬೇಡಿ ಅಥವಾ ಕುಡಿಬೇಡಿ, ಫ್ರೂಟ್ಸ್ನ ಹಾಗೆ ತಿನ್ನಿ. ಹಾಗೆ ತಿಂದರೆ ಅದರಲ್ಲಿರೋ ಫೈಬರ್ ನಮಗೆ ಸಿಗುತ್ತೆ, ನಾರಿನ ಅಂಶ ಸಿಗುತ್ತೆ. ಎಸ್, ಈಗ ನಾವು ಬೆಂಡೆಕಾಯಿ ಪಲ್ಯ ಮಾಡೋಣ, ರಾಗಿ ದೋಸೆ ಮಾಡೋಣ. ಅದೇ ನಮ್ಮ ಇವತ್ತಿನ ಅಡುಗೆ.
A few moments later.
Dosa ready. ದೋಸೆಗೆ ಬೆಂಡೆಕಾಯಿ ಪಲ್ಯ. ಏನಿಲ್ಲ, ನೆಮ್ಮದಿಯಿಂದ ತಿಂಡಿ ಮಾಡಿಕೊಂಡು ಹೊರಡೋದು. ಇನ್ನು ಸಂಜೆ ಗಿಡಕ್ಕೊಂದು ನೀರು ಹಾಕಬೇಕು. ನೀರು ಕೊಡ್ತಿರೋರು ಮಂಜುಳಾ ಅಂತ ಅವ್ರ ಹೆಸರು. ಬನ್ನಿ ಮನೆ ಒಳಗಂತ ಇನ್ವೈಟ್ ಮಾಡಿದರು, ಟೀ ಕಾಫಿ ಆಫರ್ ಮಾಡಿದರು. ಬಟ್ ಅಭ್ಯಾಸ ಇಲ್ಲ. ತುಂಬ ಚೆನ್ನಾಗಿ ಮಾತಾಡಿ ಕಳಿಸಿದ್ರು. ತುಂಬ ಒಳ್ಳೆಯವ್ರ ಪರಿಚಯ ಆಗಿದ್ದಾರೆ, ಖುಷಿ ಆಗುತ್ತೆ. It's time to sign out. ನಿನ್ನೆ ಅಲ್ಲ ಮೊನ್ನೆ ಗ್ರ್ಯಾಜುಯೇಷನ್ ಡೇ ಆಯ್ತಲ್ಲ, ಆವಾಗ ಇದು ನಮ್ಮ ಯೂತಿಗೆ ಸರ್ಪ್ರೈಸಾಗಿ ಕೊಟ್ಟೆ. ಸಿಕ್ಸ್ ಮಂತಿಂದ ಈ ಸರ್ಪ್ರೈಸ್ ಕೊಡಬೇಕಂತ ಪ್ಲ್ಯಾನ್ ಇದ್ದಿದ್ದು, ರೀಕಾಲ್ your memories ಅಂತ. ಇಲ್ಲಿ ಕಾಣ್ತಾ ಇದೆಯಲ್ಲ ಫೋಟೋಸು, ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ ಸೆಷನ್ಸ್ ಎಲ್ಲ ಮಾಡಿರೋದು. ಅವ್ರು ಯಾವಾಗಲೂ ನಂಗೆ ಕೇಳೋರು, ಫೋಟೋಸ್ ಕಳಿಸಿ ಮ್ಯಾಮ್, ಫೋಟೋಸ್ ಕಳಿಸಿ ಅಂತ. ನಾನು ಕಳಿಸ್ತಿರ್ಲಿಲ್ಲ ಅವರಿಗೆ. ಸೊ ಮೊನ್ನೆ ಡಿಸ್ಪ್ಲೇ ಮಾಡಿದೆ ಹೀಗೆ, ಕೆಲವರೆಲ್ಲ ಇಮೋಷ್ನಲ್ ಆಗಿಬಿಟ್ರು. ಅವರಿಗೆ ಇದೊಂದು ಬೆಸ್ಟ್ ಗಿಫ್ಟ್ <laughs> ಸರ್ಪ್ರೈಸ್. ಈಗೆಲ್ಲ ಸಾಫ್ಟ್ ಕಾಪಿ ಅವರಿಗೆ ಕಳಿಸ್ಬೇಕು. ಸೊ ಇದು ನನ್ನ ವರ್ಕಿಂದು ಅವಾಗವಾಗ ಸಮಾಚಾರಗಳು ಬರ್ತಾ ಇರುತ್ತೆ. ಈಗ ಹೋಗಿ ಗಿಡಕ್ಕೆ ನೀರು ಹಾಕಿ ಈ ವ್ಲಾಗ್ ಮುಗಿಸೋಣ.
ಏನು ಗೊತ್ತಾ, ಹಂಡ್ರೆಡ್ ಡೇಸ್ ಆದಮೇಲೆ ಇವರು ಮಿಸ್ ಮಾಡ್ಕೊತಾರೆ. ಯಾಕೆ ಹೇಳಿ? ಹುಡುಗಿ ಬಂದು ನೀರು ತಗೊಂಡು ಹೋಗ್ತಾ ಇದ್ಲು ಡೈಲಿ, ಇವಾಗ ಬರ್ತಿಲ್ಲಲ್ಲ ಅಂತ. ಆ್ಯಕ್ಚುಲಿ ನಾನೀಗ ನೀರು ಹಾಕ್ತಿರೋ ಗಿಡ, ಈಗ ನಾನು ಈ ಗಿಡಕ್ಕೆ ನೀರು ಹಾಕ್ತಾ ಇದ್ದೀನಲ್ಲ, ಇದು ವೇಸ್ಟ್. ಯಾಕೆಂದರೆ ಇಷ್ಟು ದಿನ ಟ್ರೈ ಮಾಡಿದೆ, ಚಿಗುರುತ್ತಂತ ಅಂದ್ಕೊಂಡೆ, ಬಟ್ ಅದು ಫುಲ್ ಕಡ್ಡಿ ಆಗೋಗಿದೆ, ಅದಕ್ಕೆ ಜೀವನೇ ಇಲ್ಲ. ಸೊ ಬೆಟರ್ ಇಲ್ಲಿ ಚೆನ್ನಾಗೊಂದು ಗಿಡ ಬರ್ತಿದೆ, ಆ ಗಿಡಕ್ಕೆ ನೀರಿನ ಅವಶ್ಯಕತೆ ಇದೆ. ಸೊ ಅದಕ್ಕೆ ಹಾಕ್ಬಿಡೋಣ. ನೆಕ್ಸ್ಟ್ ಇಲ್ಲಿ ಬೇರೆ ಗಿಡ ಹಾಕಬೇಕು. ಅಲ್ಲೊಬ್ರು ಅಂಗಡಿಯವ್ರು ಇದ್ದಾರೆ, ಅವ್ರಿಗೆ ಕೇಳೋಣ ತಡೀರಿ, ಗಿಡ ಹಾಕಿದ್ರೆ ನೋಡ್ಕೊಂತಾರ ಅಂತ ಕೇಳಿ ಬರೋಣ. ಎಸ್, ಅಪ್ರೋಚ್ ಮಾಡಿದ್ದೀನಿ. ಎದುರುಗಡೆ ಒಣಗೋಗ್ತಿದೆಯಲ್ಲ, ಅದೇ ಜಾಗದಲ್ಲಿ ಹೊಸ ಗಿಡ ಹಾಕೋಣ. ಸೊ ಆ ಗಿಡ ಜವಾಬ್ದಾರಿ ಮೇಡಮ್ ಅವ್ರು ತಗೊಳ್ತಾ ಇದ್ದಾರೆ. ಏನ್ ಹೆಸರು ನಿಮ್ದು?
ಶಯನ.
ಶಾಯನ. ಏನ್ ಓದ್ತಾ ಇದ್ದೀರಾ?
ಡಿಗ್ರಿ.
ಸೊ ಇವರಿಗೆ ರೆಸ್ಪಾನ್ಸಿಬಿಲಿಟಿ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಆ ಗಿಡ ಫುಲ್ ಸತ್ತೋಗ್ಬಿಟ್ಟಿದೆ. ಸೊ ಹೊಸ ಗಿಡ ಹಾಕೋಣ ಆಯ್ತಾ? ಶಯನ ಅಂತ ಹುಡುಗಿ ಒಪ್ಕೊಂಡಿದ್ದಾಳೆ, ಗಿಡ ಹಾಕ್ತೀನಿ ಅಂತ ಹೇಳಿದ್ದೀನಿ. ಯಾಕಂದ್ರೆ ಅದು ಒಣಗೋಗಿದೆ ರೀ, ಅಲ್ಲಿ ನೀರು ಹಾಕಿ ಪ್ರಯೋಜನ ಇಲ್ಲ. ಟ್ರೈ ಮಾಡಿದೆ, ಪ್ರಯತ್ನ ಮಾಡದೆ ಸುಮ್ಮನೆ ಡಿಸೈಡ್ ಮಾಡೋದು ಬೇಡ ಅಂತ ವೆಯ್ಟ್ ಮಾಡ್ತಿದ್ದೆ. ಎನಿವೇಸ್, ಇಷ್ಟೇ ಸಮಾಚಾರ ಇವತ್ತಿಂದು. ತೊಳೆದಿದ್ದ ಬಟ್ಟೆ ಎಲ್ಲ ಮಡ್ಚಿಡಬೇಕು. ಇವಾಗೇನು ಅಡುಗೆ ಅಂತ ಮಾಡ್ಕೊಳ್ಳಲ್ಲ, ಒಂದು ವ್ಲಾಗ್ ಎಡಿಟ್ ಮಾಡಬೇಕು, ಮಾಡಿ ಮಲ್ಕೊಂಡ್ಬಿಡ್ತೀನಿ. ನಾಳೆಯಿಂದ ಮತ್ತೆ ಬ್ಯುಸಿ ಶೆಡ್ಯೂಲ್ ನನಗೆ, ಯಾಕಂದರೆ ಹೊಸ ಬ್ಯಾಚ್ ಶುರು ಆಗ್ತಾ ಇದೆ, ಶುರು ಮಾಡಬೇಕು. ಸೊ ಇಷ್ಟೇ ಸಮಾಚಾರ. ಸಿಗ್ತೀನಿ ನಾಳೆ ಬೆಳಿಗ್ಗೆ. Good night.